3 HPಗೆ ನಿಮಗೆ 1,80,000 ರೂಪಾಯಿ ಆಗುತ್ತೆ ಟೋಟಲ್ ಕಾಸ್ಟ್. ಅದರಲ್ಲಿ ನೀವು 90,000 ರೂಪಾಯಿ ಕಟ್ಟಿದ್ರೆ ಇನ್ನು ಮಿಕ್ಕಿ 90,000 ರೂಪಾಯಿ ಸಬ್ಸಿಡಿ ನಾವು ಕ್ಲೈಮ್ ಮಾಡ್ಕೊಳ್ತೀವಿ. ಇದು ನೋಡಿ, DC ಪಂಪ್ಗೆ ಒಂದು MCB ಕೊಟ್ಟಿರ್ತೀವಿ, ಇದು ಕನೆಕ್ಟ್ ಮಾಡಿರ್ತೀವಿ. ಇದು AC pump, AC ಆ ಮೊಬೈಲ್ ಆಪರೇಟಿಂಗ್ ಸಿಸ್ಟಮ್ ಇರುತ್ತೆ, ಸಿಮ್ ಇರುತ್ತೆ. 5 ಇಯರ್ಸು ಪೋಸ್ಟ್ ಪೇಡ್ ಸಿಮ್ಗೆ ರೀಚಾರ್ಜ್ ಮಾಡಿರ್ತೀವಿ. 5 ವರ್ಷದವರೆಗೂ ನಿಮಗೆ ಮೊಬೈಲಲ್ಲೇ ಆಪ್ರೇಟ್ ಮಾಡ್ಬೋದು.
ಕನೆಕ್ಟ್.
ಮನೆಯಿಂದ ಬಂದು ಇಲ್ಲೇ ಆಫ್ ಮಾಡೋದಂತ ಅವಶ್ಯಕತೆ ಇಲ್ಲ, ಮೊಬೈಲೆಲ್ಲ ಆಫ್ ಮಾಡ್ಕೊಬೋದು. ಮತ್ತೆ 1 ಅವರ್ ಬಿಟ್ಕೊಂಡು ನೀರೆಲ್ಲ ಕಲೆಕ್ಟ್ ಆದಾಗ ಮತ್ತೆ ಆನ್ ಮಾಡ್ಕೊಬೋದು. HDP pipe connectors ಎಲ್ಲ, ವೆಂಚೂರಿ ಮತ್ತು PVC pipes ಎಲ್ಲ ಥರದ್ದು ನಾವು 90% ಸಬ್ಸಿಡಿ ಸ್ಕೀಮಲ್ಲಿ ಮಾಡ್ಕೊಡ್ತೀವಿ.
ಇದು wired and wireless fertigation, soil master, weather station ಎಲ್ಲದಕ್ಕೂ ಯೂಸ್ ಆಗುತ್ತೆ.
ನಮಸ್ಕಾರ ಸರ್, ನಮ್ಮ ಹತ್ರ ಡ್ರಿಪ್ಪು, ಸ್ಪ್ರಿಂಕ್ಲರು, ಮೇಯ್ನಾಗಿ solar. ರೈತರಿಗೆ ಈ ಕಾಲದಲ್ಲಿ ಕರೆಂಟ್ ಅಭಾವ ಜಾಸ್ತಿ ಇರೋದ್ರಿಂದ ನಾವು ಫಸ್ಟ್ ಪ್ರಿಫರೆನ್ಸು solar ಕೊಡ್ತಿದ್ದೀವಿ. Second preference drip, third preference sprinkler ಮತ್ತು HDP pipes, PVC pipes, UPVC ಮತ್ತು water tanks, over head water tanks ಕೊಡ್ತಾ ಇದ್ದೀವಿ. ಮತ್ತು ಎಲ್ಲ ಥರದ ಡ್ರಿಪ್ಪು ಸ್ಪೇರ್ಸನ್ನು ನಾವು ಓನ್ ಮ್ಯಾನುಫ್ಯಾಕ್ಚರ್ ಮಾಡಿ ISI ಬ್ರ್ಯಾಂಡಲ್ಲಿ ಸೇಲ್ ಮಾಡ್ತಾ ಇದ್ದೀವಿ. ಮತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಸಬ್ಸಿಡಿ ಸ್ಕೀಮಲ್ಲಿ 90% ಸಬ್ಸಿಡಿಗೆ ಡ್ರಿಪ್ನ ಮಾಡ್ಕೊಡ್ತಾ ಇದ್ದೀವಿ. 50% ಸಬ್ಸಿಡಿಗೆ solar ಪಂಪ್ನ ನಾವು ಮಾಡ್ಕೊಡ್ತಾ ಇದ್ದೀವಿ ಸರ್.
ಸೊ ಮೇಯ್ನ್ ಆಗಿ solar ಅಂತ ಹೇಳಿದ್ರೆ, ಸೊ ಅದ್ರ ಬಗ್ಗೆ ನಮಗೆ ಇನ್ಫಾರ್ಮೇಶನ್ ತಿಳಿಸಿ, ರೈತರು ಯಾವ ರೀತಿ ಅದನ್ನ ಮಾಡಿಸ್ಕೋಬೋದು, ಏನೇನೆಲ್ಲ ಸಬ್ಸಿಡಿ ಇದೆ, ಅದು ಯಾವ ರೀತಿ ಯೂಸ್ ಮಾಡ್ಬೋದು ಅಂತ.
ಹೌದು. ಸರ್, ಈಗ ನೀವು ನೋಡ್ತಾ ಇರ್ಬೋದು ಇಲ್ಲಿ ಮುಂದೆಗಡೆ, ಇಲ್ಲಿ ನಮ್ದು ಸೋಲಾರ್ ಪಂಪ್ ರನ್ ಆಗ್ತಾ ಇದೆ. ಈ ಹೋಲ್ ಸೆಟಪ್ ಬಂದ್ಬಿಟ್ಟು ನಿಮಗೆ 7.5 HP pump run ಆಗ್ತಾ ಇದೆ. 7.5 HP pump run ಆಗ್ತಾ ಇದೆ. ಬೆಳಗ್ಗೆ 7:30ಗೆ ಸ್ಟಾರ್ಟ್ ಆಗುತ್ತೆ. ವಿಂಟರ್ ಸೀಸನ್ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಸಂಜೆ 5:30ವರೆಗೂ ಸೇಮ್ ಪ್ರೆಷರ್, ಬಿಸಿಲಿತ್ತು ಅಂದರೆ ಸೇಮ್ ಪ್ರೆಷರ್ ಬರ್ತಾ ಇರುತ್ತೆ. ಮೋಡ ಬಂದರೆ ಆಫ್ ಆಗಂತೂ ಆಗಲ್ಲ, ಒಂದು ಸ್ವಲ್ಪ ಪ್ರೆಷರ್ ಕಡಿಮೆ ಆಗುತ್ತೆ, ಅದು ರನ್ ಆಗ್ತಾನೆ ಇರುತ್ತೆ. ಸೊ ಇದರಿಂದ ಏನು ರೈತರಿಗೆ ಉಪಯೋಗ ಆಗುತ್ತೆ ಅಂದರೆ ಕರೆಂಟ್ನ ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಆಮೇಲೆ ಇದು ಬೆಳಗ್ಗೆ 8ರಿಂದ ಸಂಜೆ 5 ಗಂಟೆವರೆಗೂ ರನ್ ಆಗ್ತಾನೇ ಇರುತ್ತೆ, ಸಫಿಷಿಯೆಂಟ್ ನೀರು ಕೊಡ್ತಾನೆ ಇರುತ್ತೆ. ಇದು ಫ್ರೆಂಡ್ಲಿ ಯೂಸರೇಬಲ್, ಮೇಂಟೆನೆನ್ಸು ಝೀರೋ ಇರುತ್ತೆ. ಈ ತಿಂಗಳಿಗೊಂದ್ಸಲ ನೀವು ಪ್ಯಾನಲ್ನ ವಾಶ್ ಮಾಡ್ಕೊಂಡ್ರೆ ಸಾಕು. ಸಂಜೆ 6 ಗಂಟೆ ಮೇಲೆ ನೀರು ಹಾಕಿ ಇಲ್ಲ ಬಟ್ಟೆಯಲ್ಲಿ ಒರೆಸ್ಕೊಂಡು ವಾಶ್ ಮಾಡ್ಕೊಂಡ್ರೆ ಸಾಕಾಗುತ್ತೆ ಸರ್.
ಸೊ ಸೆಟಪ್ ಎಲ್ಲ ಯಾವ ರೀತಿ ಮಾಡ್ತಾರೆ, ರೈತರು ಯಾವ ರೀತಿ ಸಂಪರ್ಕ ಮಾಡಬೇಕಾಗುತ್ತೆ?
ಸರ್, ಇದನ್ನ ನಾವು ಫುಲ್ ಕ್ಯಾಶ್ಗೂ ಮಾಡ್ತೀವಿ, ಸಬ್ಸಿಡಿ ಸ್ಕೀಮಲ್ಲೂ ಮಾಡ್ತೀವಿ. ತೋಟಗಾರಿಕೆ ಇಲಾಖೆಯಲ್ಲಿ ಸಬ್ಸಿಡಿ ಸ್ಕೀಮ್ ಹೋಗ್ತಾ ಇದ್ದಾವೆ. ನೀವು ಅಲ್ಲೂ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕಿ ಈ ಥರ ಶಿವ ಇರಿಗೇಶನ್ ಫೋನ್ ಮಾಡಿದ್ರೆ ನಾವು ಬಂದು ಇನ್ಸ್ಟಾಲ್ ಮಾಡ್ಕೊಡ್ತೀವಿ. ಇದು 3 HP ಇಂದ 10 HP ವರೆಗೂ ಸಬ್ಸಿಡಿ ಸ್ಕೀಮ್ ಹೋಗ್ತಾ ಇದೆ. ಸೆಟಪ್ ಯಾವ ಥರ ಇರುತ್ತೆ ಅಂದರೆ ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು. solar ಪ್ಯಾನಲ್ಸು, ಇದು ವಾರಿ ಬ್ರ್ಯಾಂಡೆಡ್ ಪ್ಯಾನಲ್ಸು, ಟಾಪ್ ಕಾನು. 2025ನೇ ಮಾಡೆಲ್ನ ನಾವು ಮ್ಯಾನುಫ್ಯಾಕ್ಚರ್ ಆಗಿರೋ ಮಾಡಲ್ಸ್ ನಾವು ಕೊಡ್ತಾ ಇದ್ದೀವಿ. ಬೈಫೇಶಿಯಲ್ಲು ಟಾಪ್ ಕಾನು ಅಂತ ಹೇಳ್ತಾರೆ. 545 ವ್ಯಾಟ್ 14 ಪ್ಯಾನಲ್ ಕೊಡ್ತೀವಿ 7.5 HPಗೆ. ಅದೇ ಥರ 3 HPಗೆ 6 ಪ್ಯಾನಲ್ ಕೊಡ್ತೀವಿ, 5 HPಗೆ 9 ಪ್ಯಾನಲ್, 10 HPಗೆ 18 ಪ್ಯಾನಲ್ ಕೊಡ್ತೀವಿ. ಫುಲ್ ಈ ಥರ ಸೇಮ್ ಸ್ಟ್ರಕ್ಚರೇ ಬರುತ್ತೆ ನಿಮಗೆ.
ಮತ್ತೆ ಪೈಪು ಕೇಬಲ್ ಕೊಡ್ತೀವಿ. ಯಾವುದಕ್ಕೆ ಅಂದ್ರೆ ಓಪನ್ ವೆಲ್ ಇದ್ರೆ ಬಾವಿಗೆ. ಬೋರ್ವೆಲ್ಗಾದ್ರೆ ಪೈಪು ಕೇಬಲ್ ಫಾರ್ಮರೇ ತಗೊಬೇಕಾಗುತ್ತೆ. ಇನ್ನು ಮಿಕ್ಕಿದೆಲ್ಲ ಐಟಮ್ ಎಲ್ಲ ಹಾಕಿ ನಾವೇ ಸಪ್ಲೈ ಮಾಡಿ ಇನ್ಸ್ಟಾಲ್ ಮಾಡಿ ಕೊಡ್ತೀವಿ ಸರ್.
ಸೊ ಸಬ್ಸಿಡಿ ಅಂದ್ರೆ ಯಾವ ರೀತಿ ಸಬ್ಸಿಡಿ ಇದೆ, ಮತ್ತೆ ಎಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ, ಎಷ್ಟು ಸಬ್ಸಿಡಿ ಆಗುತ್ತೆ ರೈತರಿಗೆ?
ಸರ್, ಈಗ ಸಬ್ಸಿಡಿ ಅಂದ್ರೆ ತೋಟಗಾರಿಕೆ ಇಲಾಖೆಯಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮದು RTC ಅಂದ್ರೆ ಪಹಣಿ ಮತ್ತೆ ಆಧಾರ್ ಕಾರ್ಡು ಮತ್ತೆ ಪ್ಯಾನ್ ಕಾರ್ಡು ಮತ್ತೆ ಅವ್ರ ಬ್ಯಾಂಕ್ ಪಾಸ್ಬುಕ್ ಮತ್ತೆ 2 ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಟ್ಟು ಮ್ಯಾನ್ಯುವಲ್ ಆಗಿ ನನಗೆ ಈ ಥರ ಸಬ್ಸಿಡಿ ಸ್ಕೀಮಲ್ಲಿ ಸೋಲಾರ್ ಪಂಪ್ ಅಳವಡಿಸ್ಕೊಳ್ಬೇಕು ನನ್ನ ಜಮೀನಿಗೆ ಅಂತೇಳಿ ಒಂದು ಅರ್ಜಿ ಕೊಟ್ಟರೆ ಅವರು ಸಬ್ಸಿಡಿ ಬಜೆಟ್ ಇದ್ದಾಗ ಅವ್ರು ನಿಮಗೆ ಕಾಲ್ ಫಾರ್ ಮಾಡಿ ನಿಮಗೆ ವರ್ಕ್ ಆರ್ಡರ್ ಕೊಡ್ತಾರೆ. ಇದು ಸಬ್ಸಿಡಿ ಸ್ಕೀಮ್ಗೆ ಅಪ್ಲೈ ಮಾಡಬೇಕಾಗಿರುವಂಥ ಡಾಕ್ಯುಮೆಂಟ್ಗಳು ಮತ್ತೆ ಸ್ಥಳ. ನಾವು ಅದನ್ನ ತಗೊಂಬಂದು ನಿಮಗೆ ನೀವು ಫಾರ್ಮರ್ ಶೇರ್ ಪೇ ಮಾಡಿದಾಗ ನಾವು ತಗೊಂಬಂದು ಇನ್ಸ್ಟಾಲ್ ಮಾಡ್ತೀವಿ. ಫಾರ್ಮರ್ ಶೇರ್ ಏನು ಕ್ರೈಟೀರಿಯಾ ಇರುತ್ತೆ ಅಂದರೆ 3 HPಗೆ ನಿಮಗೆ 1,80,000 ರೂಪಾಯಿ ಆಗುತ್ತೆ ಟೋಟಲ್ ಕಾಸ್ಟ್. ಅದರಲ್ಲಿ ನೀವು 90,000 ರೂಪಾಯಿ ಕಟ್ಟಿದ್ರೆ ಇನ್ನು ಮಿಕ್ಕಿ 90,000 ರೂಪಾಯಿ ಸಬ್ಸಿಡಿ ನಾವು ಕ್ಲೈಮ್ ಮಾಡ್ಕೊಳ್ತೀವಿ.
50%?
ಹೌದು, 3 HPಗೆ. ಆದರೆ 5 HPಗೆ ಸೇಮ್ ಅದೇ ಥರ 2,80,000 ರೂಪಾಯಿ ಆಗುತ್ತೆ. 2,80,000 ರೂಪಾಯಲ್ಲಿ 1,40,000 ರೂಪಾಯಿ ಪೇ ಮಾಡಿದ್ರೆ ನಾವು ನಿಮಗೆ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ. 1,40,000 ರೂಪಾಯಿ ಸಬ್ಸಿಡಿ ಕ್ಲೈಮ್ ಮಾಡ್ತೀವಿ. ಅದೇ ಥರ 7.5 HPಗೆ 3,80,000 ರೂಪಾಯಿ ಆಗುತ್ತೆ. ಅದರಲ್ಲಿ 1.5 ಲಕ್ಷ ಸಬ್ಸಿಡಿ ಹೋದ್ರೆ 2,30,000 ರೂಪಾಯಿ ನೀವು ಪೇ ಮಾಡಿದ್ರೆ ತಂದು ಇನ್ಸ್ಟಾಲ್ ಮಾಡ್ಕೊಡ್ತೀವಿ. ಮತ್ತು 10 HPಗೂ ಅದೇ ಥರ 4,80,000 ಆಗುತ್ತೆ. ಅದರಲ್ಲಿ ನಿಮಗೆ 3,80,000 ರೂಪಾಯಿ ಫಾರ್ಮರ್ ಶೇರು, 1,50,000 ರೂಪಾಯಿ ನಿಮಗೆ ಸಬ್ಸಿಡಿ ನಮ್ಮ ಅಕೌಂಟ್ಗೆ ಬರೋ ಥರ ನಾವು ಜಮಾ ಮಾಡಿಸ್ಕೊಂತೀವಿ ಸರ್.
ಓಕೆ, ಸೊ ಇದು ಆಪರೇಟಿಂಗ್ ಸಿಸ್ಟಮ್ ಎಲ್ಲ ಯಾವ ಥರ ಇದೆ ಅಂತ ಸ್ವಲ್ಪ ತೋರ್ಸಕ್ಕಾಗತ್ತಾ?
ಸರ್, ಇದು ನೀವು ನೋಡ್ತಾ ಇರ್ಬೋದು, ಇವಾಗ ವಾಟರ್ ಫ್ಲೋ ಆಗ್ತಾ ಇದೆ. ಇಲ್ಲಿ ನೀವು ಬಂದ್ರೆ ನಿಮಗೆ ಇಲ್ಲಿ ನೀಟಾಗಿ ಗೊತ್ತಾಗ್ಬಿಡುತ್ತೆ. 1 by 1 ಪ್ಯಾನಲ್ಸ್ನ ಸೀರೀಸ್ ಆಗಿ ಕನೆಕ್ಟ್ ಮಾಡ್ಕೊಂಡು ಬಂದಿರ್ತೀವಿ.
ಹೌದು.
ಬಂದು ಇಲ್ಲಿ ಇರುತ್ತೆ ಇದು ಕಂಟ್ರೋಲ್ ಬೋರ್ಡ್. ಇದು ನೋಡಿ, ಇದು ನಾವು solar ಪ್ಯಾನಲ್ಗೆ ನಾವು ಕನೆಕ್ಷನ್ ಮಾಡಿದೀವಿ. ಇದು ಗ್ರಿಡ್ಗೂ ವರ್ಕ್ ಆಗುತ್ತೆ. ಇದು ಹೈಬ್ರಿಡ್ ಸಿಸ್ಟಮ್. ಇದು ಗ್ರಿಡ್ಗೂ ವರ್ಕ್, ಗ್ರಿಡ್ ಕನೆಕ್ಷನ್ ಕೊಟ್ಟು ನೀವು ರನ್ ಮಾಡ್ಕೊಬೋದು. ಬೆಳಗ್ಗೆ ನೈಟ್ ಸಂಜೆ 6ರಿಂದ ಬೆಳಗ್ಗೆ 8 ಗಂಟೆವರೆಗೂ, 8 ಗಂಟೆಯಿಂದ ಸಂಜೆವರೆಗೂ. ನೋಡಿ, ಇಲ್ಲೊಂದು ಬಟನ್ ಇದೆ ನೋಡಿ, ಇದನ್ನ ಆ ಕಡೆ ತಗೊಂಡ್ರೆ ಗ್ರಿಡ್ ಆನ್ ಆಗುತ್ತೆ. ಮತ್ತೆ ಇಲ್ಲಿ ನಿಮಗೆ ಆಫು ಆನ್ ಬಟನ್ ಸಿಸ್ಟಮ್ ಇರುತ್ತೆ. ಇದನ್ನ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ತರ ವರ್ಕ್ ಆಗುತ್ತೆ ಅಂತ. ನೋಡಿ, ಇದು ಕಾರ್ಡ್ ಡ್ರೈವ್, UVFD ಇರಲ್ಲ ಇದು, ಅದೆಲ್ಲ ಓಲ್ಡ್ ಮೆಥಡ್ ಅಂತೇಳಿ ಈಗ ಹೊಸ ಸಿಸ್ಟಮ್ ಬಂದಿದೆ.
ಹೌದು.
ಇದು ನೋಡಿ, DC ಪಂಪ್ಗೆ ಒಂದು MCB ಕೊಟ್ಟಿರ್ತೀವಿ, ಇದು ಕನೆಕ್ಟ್ ಮಾಡಿರ್ತೀವಿ. ಇದು AC pump, AC current run ಆಗೋದಕ್ಕೆ ಇದು ಕನೆಕ್ಷನ್ ಮಾಡಿ ಇದನ್ನ ಆಫ್ ಮಾಡಿ ಇದನ್ನ ಆನ್ ಮಾಡ್ಕೊಂಡು ರನ್ ಮಾಡ್ಬೋದು. ಇದು ಆ ಮೊಬೈಲ್ ಆಪರೇಟಿಂಗ್ ಸಿಸ್ಟಮ್ ಇರುತ್ತೆ. ಇದು ನೋಡಿ, ಇಲ್ಲಿ ಸಿಮ್ ಇರುತ್ತೆ. 5 ಇಯರ್ಸ್ ಪೋಸ್ಟ್ ಪೇಡ್ ಸಿಮ್ಗೆ ರೀಚಾರ್ಜ್ ಮಾಡಿರ್ತೀವಿ. 5 ವರ್ಷದವರೆಗೂ ನಿಮಗೆ ಮೊಬೈಲಲ್ಲೇ ಆಪ್ರೇಟ್ ಮಾಡಿ ಮಾಡ್ಬೋದು.
ರನ್ ಆಗುತ್ತೆ, ಕನೆಕ್ಟ್ ಇರುತ್ತೆ.
Yes sir. ಇದು ನಿಮಗೆ solar ಬಗ್ಗೆ ನಿಮಗೆ ಇನ್ನೂ ಏನಾದರೂ ಮಾಹಿತಿ ಇತ್ತು ಅಂದರೆ ಕೇಳ್ಬೋದು ಸರ್ ನೀವು.
ಸರ್, ಈಗ ಬೋರಲ್ಲಿ ನೀರು ಕಡಿಮೆ ಇರುತ್ತೆ.
ಹೌದು ಸರ್.
ಸೊ ಅದು ಹೆಂಗೆ ಈಗ ಬೋರ್ ನೀರು ಇಲ್ಲದೆ ಇದ್ದಾಗಲೂ ಮೋಟರ್ ರನ್ ಆಗುತ್ತಾ ಹೆಂಗೆ ಅದು?
ಹಾಂ ಸರ್, ಇದಕ್ಕೆ ಡ್ರೈ ರನ್ ಆಪ್ಷನ್ನು ಇರುತ್ತೆ ಸರ್. ಇದು ಡ್ರೈ ರನ್ ಆಪ್ಷನ್ ಅಂದರೆ ಯಾವ ಥರ ಅಂದರೆ, ನಿಮಗೆ ನೀರಿಲ್ಲ, ಒಂದು ಕಡಿಮೆ ಸೋರ್ಸ್ ಸಿಕ್ಕಿರುತ್ತೆ.
ಹಾಂ ಓಕೆ,
ಆ ಕಡಿಮೆ ಸೋರ್ಸ್ ಸಿಕ್ಕಿದಾಗ 1 ಅವರ್ ಓಡುತ್ತೆ.
ಹೌದು, ಹಾಂ
1 ಅವರ್ ಓಡಾದ್ಮೇಲೆ ನೀರು ಖಾಲಿ ಆಗೋಗುತ್ತೆ. ಆವಾಗ ಮೋಟ್ರ್ ನಿಮ್ಗೇನೋ ಡ್ರೈ ರನ್ ಆಗ್ತಾ ಇರುತ್ತೆ.
ಹೌದು,
ಆ ಡ್ರೈ ರನ್ ಆಪ್ಷನ್ನು ಕೊಟ್ಟಿರ್ತೀವಿ ನಾವು ನಮ್ಮ ಪಂಪಲ್ಲಿ.
ಹಾಂ
ಆ ಡ್ರೈ ರನ್ ಆದರೂ ಏನು ಪ್ರಾಬ್ಲಮ್ ಆಗೋದಿಲ್ಲ.
ಓಕೆ. ಯಾಕಂದರೆ ಯಾವಾಗಲೂ ಇದು ಬೆಳಿಗ್ಗೆ ಸ್ಟಾರ್ಟ್ ಆಯಿತು, ನೈಟ್ ಸಂಜೆವರೆಗೂ ರನ್ ಆಗುತ್ತೆ ಅಂದರೆ, ಸೊ ಕೆಲವೊಂದು ಬೋರಲ್ಲಿ ನೀರು ಕಡಿಮೆ ಇದ್ದಾಗ ಗ್ಯಾಪ್ ಬರೋ ಚಾನ್ಸಸ್ ಇರುತ್ತೆ.
ಹೌದು ಹೌದು ಹೌದು,
ಹಾಂ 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 ಹಾಂ,
ಬರೋ ಚಾನ್ಸಸ್ ಇರುತ್ತೆ. ಆವಾಗ ನೀವೇನು ಮಾಡಬೇಕು ಅಂದರೆ ನಿಮಗೆ ಒಂದು ಅಂದಾಜು ಗೊತ್ತಾಗ್ಬಿಡುತ್ತೆ, ನೀರು ಇಷ್ಟು ಹೊತ್ತು ಓಡಿದ್ರೆ ಇಷ್ಟೊತ್ತು ನೀರು ಬರಲ್ಲ ಅಂತ. ಆವಾಗ ನೀವು ಮೊಬೈಲಲ್ಲೇ ಬಂದು ಆ ಮನೆಯಿಂದ ಬಂದು ಇಲ್ಲೇ ಆಫ್ ಮಾಡೋದಂತ ಅವಶ್ಯಕತೆ ಇಲ್ಲ.
ಆಫ್ ಮಾಡ್ಬೇಕು.
ಮೊಬೈಲಲ್ಲೇ ಆಫ್ ಮಾಡ್ಕೊಬೋದು.
ಹಾಂ,
ಮತ್ತೆ 1 ಅವರ್ ಬಿಟ್ಕೊಂಡು ನೀರೆಲ್ಲ ಕಲೆಕ್ಟ್ ಆದಾಗ ಮತ್ತೆ ಆನ್ ಮಾಡ್ಕೊಬೋದು.
ಓಕೆ.
ಆಪ್ಷನ್ನು ಕೊಟ್ಟಿರ್ತೀವಿ ಸರ್ ನಾವು.
ಸೊ ಓಕೆ, ಇದಲ್ಲದೆ ಬೇರೆ ಇನ್ನೇನಿದೆ ಸರ್?
ನಮ್ದು ಇದಲ್ದೇ ನೋಡಿ ಇಲ್ಲೇ ಎಲ್ಲ ಡ್ರಿಪ್ಪು, ಸ್ಪ್ರಿಂಕ್ಲರು, HDP pipe ನೋಡಿ, ಇವೆಲ್ಲ ಕನೆಕ್ಟರ್ಸು ಎಲ್ಲ ವೆಂಚೂರಿ ಮತ್ತು PVC pipes ಎಲ್ಲ ಥರದ್ದು ನಾವು ಈ ಡ್ರಿಪ್ನ ನಾವು 90% ಸಬ್ಸಿಡಿ ಸ್ಕೀಮಲ್ಲಿ ಮಾಡ್ಕೊಡ್ತೀವಿ.
ಹಾಂ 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 ಹಾಂ, 90%.
90% ಸಬ್ಸಿಡಿ ಇದೆ.
ಓಕೆ,
ಎಕ್ಸಾಂಪಲ್ ಒಂದು ಎಕರೆಗೆ 50,000 ರೂಪಾಯಿ ಆಗುತ್ತೆ ಅಂದ್ಕೊಳ್ಳಿ.
ಹೌದು,
ನೀವು ಅದರಲ್ಲಿ 5,000 ರೂಪಾಯಿ ಕಟ್ಟಿದ್ರೆ ಇನ್ನು ಮಿಕ್ಕಿದ ಐಟಮ್ನೆಲ್ಲ ತೊಗೊಂಬಂದು ತೋಟಗಾರಿಕೆ ಇಲಾಖೆಯವ್ರು ಏನು ಬಜೆಟನ್ನು ಅವ್ರು ನಿಮಗೆ ಅಲಾಟ್ ಮಾಡ್ತಾರೋ ಅವ್ರದ್ದು ಒಂದು ಬಜೆಟ್ ಇರುತ್ತೆ, ಒಂದು ಕೊಟೇಶನ್ ಇರುತ್ತೆ, ಒಂದು ಎಕರೆಗೆ ಇಷ್ಟು ಐಟಮ್ ಕೊಡಬೇಕು ಅಂತೇಳಿ.
ಹಾಂ ಹಾಂ ಹಾಂ, ಓಕೆ
ಆ ಐಟಮ್ನ ನಮಗೆ ನಾವು ಸಪ್ಲೈ ಮಾಡ್ತೀವಿ 90% ಸಬ್ಸಿಡಿಯಲ್ಲಿ. ಅದೇ ಥರ ಸ್ಪ್ರಿಂಕ್ಲರು ಇದೆ ಸರ್.
ಓಕೆ
ಒಂದು ಸೆಟ್ಗೆ ನಿಮಗೆ 35 ಪೈಪ್ ಬರುತ್ತೆ, 5 ಸ್ಪ್ರಿಂಕ್ಲರ್ ಬರುತ್ತೆ ವಿತ್ ಫಿಟ್ಟಿಂಗ್ಸು.
ಓಕೆ ಓಕೆ.
ಅದು ಪ್ಯಾಕೇಜ್ ಸಮೇತನೇ ನಾವು ನಿಮಗೆ ಕೊಟ್ಬಿಡ್ತೀವಿ ಸರ್.
ಸೊ ಎಲ್ಲ ಓನ್ ಮ್ಯಾನುಫ್ಯಾಕ್ಚರ್ ನಿಮ್ಮದೇ ಆಗಿದೆಯಾ?
ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗು, ಎಲ್ಲ A grade products, ISI brand ಇರೋದನ್ನೇ ನಾವು ಮಾಡ್ತೀವಿ.
ಹಾಂ ಹಾಂ ಹಾಂ. ಸೊ ರೈತರಿಗೆ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಏನಾರ ಬೇಕು ಅಂತ ಅಂದರೆ ತುಂಬ ಬಲ್ಕಾಗಿ ಆರ್ಡರ್ ಕೊಟ್ಟರೆ ನೀವು?
ನಾವು ಕಸ್ಟಮೈಸ್ ಮಾಡಿನೂ ಕೊಡ್ತೀವಿ, ಮತ್ತು ಕ್ಯಾಶ್ ಡಿಸ್ಕೌಂಟು ಕೊಡ್ತೀವಿ ಅವ್ರಿಗೆ.
ಹಾಂ ಹಾಂ, okay
ಅದು ಡಿಪೆಂಡ್ ಆನ್ the quantities ಮೇಲೆ ಪ್ರೊಡಕ್ಷನ್ ನಾವು ಮಾಡಿ ಕೊಡ್ತಾ ಇದ್ದೀವಿ.
okay
ಆಲ್ರೆಡಿ ಎಲ್ಲ ತುಂಬ ಕರ್ನಾಟಕ ಪೂರ್ತಿ ನಾವು ಸಪ್ಲೈ ಮಾಡ್ತಿದ್ದೀವಿ.
okay
over all 200 dealers ಇದ್ದಾರೆ ನಮ್ಮದು. ಎಲ್ಲ ತಾಲೂಕಲ್ಲೂ ನಿಮಗೆ ಡೀಲರ್ಸ್ ಫೆಸಿಲಿಟಿ ಇದೆ.
okay
ಡೀಲರ್ ಪ್ರೈಸ್ಗೆ ನಿಮಗೆ ಪ್ರಾಡಕ್ಟ್ ಸಿಗುತ್ತೆ ಸರ್ ನಮ್ಮದು.
okay okay
ನೋಡಿ, ಈ ಥರ ಇದು 800 mm ಎಷ್ಟು ಥಿಕ್ನೆಸ್ ಇದೆ ನೋಡಿ ನಿಮಗೆ HDP pipe ನೋಡಿ.
okay okay, ಹಾಂ
ಈ ಥರ ಎಲ್ಲ ನಿಮಗೆ 300-400 ಅಡಿವರೆಗೂ 5 HPಗೆ HDP pipe use ಮಾಡ್ಬೋದು.
ಹಾಂ, okay
3 HPಗೆ ನಿಮಗೆ 43 mm ನಿಮಗೆ 700-1000 ಅಡಿವರೆಗೂ ನಾವು ರೆಕಮೆಂಡ್ ಮಾಡ್ತೀವಿ.
okay okay,
ನಿಮ್ಮ ಇದು ರೈನ್ ಪೈಪು, ಮತ್ತು ಇದು ನೋಡಿ ಇದು ಮಲ್ಚಿಂಗ್ ಶೀಟ್ಸು, ಎಲ್ಲ ಸೈಜು ಸಿಗುತ್ತೆ ನಿಮಗೆ.
mulching paper. Okay, mulching paper manufacture ಮಾಡ್ತೀರಾ?
ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ವಿತ್ ಹೋಲು ಎಲ್ಲ GSM 20, 30, 40 ಯಾವ GSM ಬೇಕಂದ್ರೂ ನಾವು ಮಾಡಿ ಕೊಡ್ತೇವೆ ಸರ್.
ಓಕೆ, ಹಾಂ, ಓಕೆ, ಹಾಂ, ಓಕೆ
ಅದಲ್ಲದೆ ನಿಮಗೆ ಸ್ಟ್ರೀಟ್ ಲೈಟ್ಸು ಸಿಗುತ್ತೆ. ಸ್ಟ್ರೀಟ್ ಲೈಟ್ಸು ನಿಮಗೆ 24 ವ್ಯಾಟ್ಸಿಂದ 200 ವ್ಯಾಟ್ಸ್ವರೆಗೂ ಇರುತ್ತೆ.
ಓಕೆ,
ನಿಮಗೆ ಯಾವ ಕಲರ್ ವೈಟ್ ಬೇಕಾ, ಇಲ್ಲ ವಾಮ್ ವೈಟ್ ಬೇಕಾ, ಇಲ್ಲ ಮಿಲ್ಕಿ ವೈಟ್ ಬೇಕಾ, ಅದನ್ನು ಮಾಡಿಕೊಡ್ತೀವಿ.
ಹಾಂ ಹಾಂ, ಓಕೆ.
ಈ ಥರ ನೋಡಿ ಬೆಳಗ್ಗೆ ಚಾರ್ಜ್ ಆಗ್ತಾ ಇದೆ, ಕನೆಕ್ಟ್ ಮಾಡಿದ್ದೀವಿ.
Solar sir ಇದು?
ಹಾಂ, ಇದು ಫುಲ್ಲಿ solar.
ಓಕೆ, ಇಲ್ಲಿದೆ ಬೋರ್ಡ್ ಇಲ್ಲಿದೆ.
ಅಲ್ಲಿದೆ ಪ್ಯಾನಲ್ ಬೋರ್ಡ್ ಅಲ್ಲಿದೆ ನೋಡಿ, ಇದು ಚಾರ್ಜ್ ಆಗ್ತಾ ಇದೆ.
ಓಕೆ ಓಕೆ,
ನೀವು ನೈಟ್ ಆಟೋಮೆಟಿಕ್ ಡಸ್ಟು ಡೌನು, ಇದು ಸಂಜೆ 6:30 6:45ಗೆ ಆನ್ ಆಗುತ್ತೆ. ಮಾರ್ನಿಂಗ್ 6 ಗಂಟೆಗೆ ಆಟೋಮೆಟಿಕ್ ಆಫ್ ಆಗುತ್ತೆ.
ಸೊ ಎಷ್ಟು ಅವರ್ ಚಾರ್ಜ್ ಮಾಡ್ಬೇಕು ಸರ್ ಇದು?
ಸರ್, ಇದು ನಿಮಗೆ ಮ್ಯಾಕ್ಸಿಮಮ್ 3 to 4 hours ಬಿಸಿಲಿದ್ರೆ ಸಾಕು, ಚಾರ್ಜ್ ಆಗಿಬಿಡುತ್ತೆ.
ಸಾಕು.
ಸಫಿಷಿಯೆಂಟು ಕರೆಂಟ್ ಇರುತ್ತೆ ನಿಮಗೆ.
ಎಷ್ಟು ಅವರ್ ಯೂಸ್ ಆಗುತ್ತೆ?
18 ಅವರ್ಸ್ ನಿಮ್ಗೆ ಯೂಸ್ ಆಗುತ್ತೆ.
18 ಅವರ್ಸ್.
18 ಅವರ್ಸ್ ಬರುತ್ತೆ ನಿಮಗೆ.
ಓಕೆ ಓಕೆ
ಮತ್ತೆ ನಮ್ಮದು ಇನ್ನೊಂದು ಹೊಸದಾಗಿ ಒಂದು ಕಂಪ್ನಿ ಜೊತೆ ಟೈಅಪ್ ಆಗಿದೆ, ಆಟೋಮೇಷನ್ ಜೊತೆ.
ಓಕೆ
ಅವ್ರ ಆಟೋಮೇಷನ್ ಯಾವ ಥರ ನಿಮ್ಗೆ ವರ್ಕ್ ಆಗುತ್ತೆ ಅಂದರೆ ಎಲ್ಲ fully automation with solenoid gate valves, gate ವಾಲ್ಸಲ್ಲಿ ವಿತ್ ಕಂಟ್ರೋಲರ್ ಸಿಸ್ಟಮಲ್ಲಿ ನಾವು ಮಾಡ್ಕೊಡ್ತಾ ಇದ್ದೀವಿ.
okay ಹಾಂ ಹಾಂ
ನಾವು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀವಿ. ಇವರು ತೇಜಸ್ ಅಂತ ಅಗ್ವೈಸ್ ಆಟೋಮೇಷನ್ ಕಂಪನಿಯಿಂದ ಬರ್ತಿದ್ದಾರೆ.
okay
ನಾವು ಇವ್ರ ಜೊತೆ ಕೊಲಾಬ್ರೇಟ್ ಆಗಿ ನಾವು ಆಟೋಮೇಷನ್ನು ಡ್ರಿಪ್ಪು ಸ್ಪ್ರಿಂಕ್ಲರ್ ಎರಡಕ್ಕೂ ನಾವು ಮಾಡ್ತಾ ಇದ್ದೀವಿ.
okay
ಆಲ್ರೆಡಿ ನಾವು ಒಂದು 15 to 20 ಕರ್ನಾಟಕದಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ. ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಮತ್ತು ಚೆನ್ನಾಗಿದೆ.
okay
ಮತ್ತು ನೀವು ಇದನ್ನ ಗೂಗಲಲ್ಲಿ ಸರ್ಚ್ ಮಾಡಿದ್ರು ನಿಮಗೆ ಚೆನ್ನಾಗಿದೆ. ಇದು ಬಂದು ಇಂಡಿಯನ್ ಬೇಸ್ಡ್ ಕಂಪನಿನೇ. ಇದರಲ್ಲಿ ಆಲ್ರೆಡಿ ಇವರು ಸ್ಟಾರ್ಟ್ ಆಗಿ ಒಂದು 3 to 4 years ಆಗಿದೆ ಸರ್.
okay
so ಇದಕ್ಕೆ ಮೊದಲು ನೆಕ್ಸ್ಟ್ ಕಂಟಿನ್ಯೂಟಿನ ಇವರು ನಿಮಗೆ ಇಂಟ್ರೊಡ್ಯೂಸ್ ಮಾಡಿ ಕೊಡ್ತಾರೆ.
okay sir.
ನಮಸ್ಕಾರ, ನನ್ನ ಹೆಸರು ತೇಜಸ್ ಅಂತ. ನಾನು ಅಗ್ವೈಸ್ ಕಂಪ್ನಿಯಲ್ಲಿ ಟೆಕ್ನಿಕಲ್ ಆ್ಯಂಡ್ ಸೇಲ್ಸ್ ಎಕ್ಸಿಕ್ಯೂಟಿವ್ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಬೇಸಿಕ್ಲಿ ನಾವು ಶಿವ ಇರಿಗೇಷನ್ನು ಮತ್ತು ನಾವು ಅಗ್ವೈಸ್ ಕಂಪನಿ ಕೊಲಾಬ್ರೇಟ್ ಆಗಿದೆ. ಶಿವ ಇರಿಗೇಷನಲ್ಲಿ ಈಗ ನಮ್ಮದು ಪ್ರಾಡಕ್ಟ್ ಬಂದು ಪ್ರಾಡಕ್ಟ್ ಸೀರೀಸಲ್ಲಿ ಹೋದರೆ wired and wireless sensor based and lighting sensors fertigation units ನಮ್ಮಲ್ಲಿದೆ. So ನೀವು ನೋಡುತ್ತಾ ಇರ್ಬೋದು, ಇದು ಮೈನ್ ಕಂಟ್ರೋಲರ್ ಅಂತ, MCU master controller unit.
Okay
So ಇದು wired and wireless fertigation, soil master, weather station ಎಲ್ಲದಕ್ಕೂ ಯೂಸ್ ಆಗುತ್ತೆ.
okay
next ನಮ್ಮದ್ರಲ್ಲಿ ಒಂದು ಪಂಪ್ ಕಂಟ್ರೋಲರ್ ಅಂತ ಇದೆ, ಜಸ್ಟ್ ಮಾನಿಟರ್ ಮಾಡೋಕ್ಕೆ ಪಂಪನ್ನ, pump on and of, ಅದರಲ್ಲಿ dare and overload protections ಇರುತ್ತೆ.
okay okay
ಸೊ ಈಗ ನೋಡ್ತಾ ಇರ್ಬೋದು ನೀವು RTU stations, 2 station, ಇದರಲ್ಲಿ 6 ಸ್ಟೇಷನ್ ಸಿಗುತ್ತೆ, ರಿಮೋಟ್ ಕಂಟ್ರೋಲ್ ಯೂನಿಟ್ ಅಂತ. ನೆಕ್ಸ್ಟ್ SV controllers, solenoid valves ನಮ್ಮದ್ರಲ್ಲಿ ಹಾಫ್ ಇಂಚಿಂದ 4 ಇಂಚ್ವರೆಗೂ ಸಿಗುತ್ತೆ. ಸೊ ನಮ್ಮದ್ರಲ್ಲಿ ನೆಕ್ಸ್ಟ್ ಸೆನ್ಸರ್ ಬೇಸ್ಡ್ ಆಟೋಮೇಷನ್ ಇದೆ, moisture sensor based, leaf sensor, light sensor, weather stations, rainfall, wind speed ಇದೆಲ್ಲನೂ ಇದೆ.
ಪರ್ಟಿಕ್ಯುಲರ್ ಆಗಿ ಯಾವ ಬೆಳೆಗೆ ಯೂಸ್ ಮಾಡ್ಬೋದು ಮತ್ತು ಎಂಥ ರೈತರಿಗೆ ಯೂಸ್ ಆಗುತ್ತೆ?
ಸರ್, ಇದು ಎಲ್ಲದಕ್ಕೂ ಯೂಸ್ ಮಾಡ್ಬೋದು ನೀವು.
Okay
basically sensor based automation ಅಂದರೆ ನಾವು ಒಂದು ಪಾಲಿ ಹೌಸ್, ಗ್ರೀನ್ ಹೌಸ್ ಇವ್ರಿಗೆ ಸಜೆಸ್ಟ್ ಮಾಡ್ತೀವಿ.
okay sir, thank you so much sir.
Thank you.